ಇಲ್ಲಿ ದೇವ್ರಿಗೆ ಮಾಡಬೇಕು ಅಂತ ಬಂದಿರತಕ್ಕಂಥವ್ರು ಕೂಡ ಇಲ್ಲಿ 3 ದಿನಕ್ಕೆ ಬಂದು ಬಾಗ್ಲತ್ರ ಬಿಂದು ನಗಳಾಡ್ಕೊಂಡು ಹೋಗಿದ್ದಾರೆ.
ಅಮ್ಮ ಬಾಳಿಗೆ ಭಾಗ್ಯವತಾರಮ್ಮ.
ಕೆಟ್ಟ ದೃಷ್ಟಿ ದೋಷ ನಿವಾರಣೆಗೆ ಏನು ಮಾಡಬೇಕು ಗೊತ್ತಾ?
ದೇವ್ರ ಸನ್ನಿಧಿಯಲ್ಲಿ ನಾವು ಸುಳ್ಳು ಹೇಳಕ್ಕಾಗಲ್ಲ. ನಾನು 2-3 ಸತಿ ಬಂದು ಮಾಡಿಸ್ಕೊಂಡಿದ್ದೀನಿ.
ವಾಮಾಚಾರ, ಕಣ್ಣು ದೃಷ್ಟಿ, ನರದೃಷ್ಟಿಗೆ ರಾಮಬಾಣ.
ಇಲ್ಲಿ ಭೂಮಿಯಿಂದ ಮತ್ತೆ ಕೋರ್ಟು ಕಚೇರಿಯಿಂದ ತಡೆ ಅಂತ, ಕೋರ್ಟು ಕಚೇರಿ ಭೂಮಿ ವಿಚಾರವಾಗಿ ಕೋರ್ಟು ಕಚೇರಿಗೆ ಹೋಗಿರ್ತಾರೆ, ಅವ್ನು ಹೋಗ್ಬಾರ್ದು, ಅವನಲ್ಲಿ ವಾದ ಮಾಡಬಾರ್ದು, ಲಾಯರ್ ತರ ಹೋಗಿ ಮಾಡಬಾರ್ದು ಅಂತ ಹೇಳಿ ಅವನ್ನ ಸ್ತಂಭನ ಅಂತೇಳಿ ಸ್ತಂಭವಾಗಿ ನಿಲ್ಲಿಸಿರ್ತಾರೆ. ಅವನ್ನ ಅವನ ಮನೆ ಬಿಟ್ಟು ಈಚೆಗೆ ಬರಬಾರ್ದು, ಆ ರೀತಿಯ ಒಳಗೆ ಅವನ ಸ್ತಂಭನ ಮುಖಾಂತರವಾಗಿ ಇದು ಮಾಡಿರ್ತಾರೆ.
ನಿಮಗೆ ದೃಷ್ಟಿ ದೋಷ ತಗುಲಿದೆಯಾ? ತಿಳಿದುಕೊಳ್ಳುವುದು ಹೇಗೆ?
ಕೊಡ್ಬೇಕು ಅಂದ್ರೆ ಮೊನ್ನೆ ನಮ್ಮ ಕ್ಷೇತ್ರದಿಂದ ಪಕ್ಕದಲ್ಲೇ ಒಂದು ಆಂಜನೇಯನ ಬರವಣಿಗೆ ಇತ್ತು. ಆ ಬರವಣಿಗೆ ಒಳಗೆ ಏನಾಗಿತ್ತು ಅಂದ್ರೆ ಅವ್ರು ಕೊಟ್ಟಂತಹ ಒಂದು ಕೆಂಪು ನಾಮವನ್ನ ಧಾರಣೆ ಮಾಡೋದಕ್ಕೋಸ್ಕರ ತಗೊಂಡೋಗಿ ಆ ಕೆಂಪು ನಾಮದಿಂದಲೇ ಒಂದು ತಡೆ ಮಾಡಿ ಆ ಪರಮಾತ್ಮ ಬರವಣಿಗೆ ಬರದಾಗೆ ಮಾಡಾಕಿದ್ರು. ಹಾಗಾಗಿ ಅದು ಕೂಡ ದೈವ ದೃಷ್ಟಿ ತಡೆ ಅಂತ ಹೇಳಿ ಅಂತ ಆ ಅಭಿವೃದ್ಧಿ ಆಗ್ತಾ ಇದೆಯಲ್ಲ, ಜನ ಬರ್ತಾ ಇದಾರಲ್ಲ, ಅದು ಏನಾರ ಮಾಡಿ ತಡೆ ಮಾಡಬೇಕು ಅಂತ ಹೇಳಿ ಅದರಲ್ಲೂ ತಡೆ ಮಾಡಿ
ದೃಷ್ಟಿದೋಷ ಎಂದರೇನು? ಕಣ್ಣು ದೃಷ್ಟಿಯಲ್ಲಿ ಏನಕ್ಕೆ ತಗಲುತ್ತೆ?
ನಿತ್ಯವು ನಾಲಿಗೆ ಮೇಲೆ ನರ್ತನ ಮಾಡವ್ವ ತಾಯಿ, ನಿತ್ಯವು ನಾಲಿಗೆ ಮೇಲೆ ನರ್ತನ ಮಾಡವ್ವ ತಾಯಿ.
ಇಲ್ಲಿ ತಡೆ ಹೊಡೆದು ಅದಕ್ಕೊಂದು ಯಂತ್ರ ಮುಖಾಂತರವಾಗಿ ನಿಂಬೆಹಣ್ಣಿನ ಮುಖಾಂತರವಾಗಿ ಇದನ್ನ ರೆಡಿ ಮಾಡಿಕೊಡ್ತೀವಿ. ಹಾಗಾಗಿ ನಾನಾ ರೀತಿ ಒಳಗೆ ತಡೆ ಇರುತ್ತೆ, ಆ ತಡೆಯನ್ನ ನಿವಾರಣೆ ಮಾಡ್ಕೊಳ್ಳಿ. ದಾಟಿನ ತಡೆ ಇರುತ್ತೆ, ಯಾರೋ ಮಾಡ್ಸಾಕಿರ್ತಾರೆ, ನೀವು ದಾಟಿರ್ತೀರ, ಅವಾಗ ಅದು ಕೂಡ ನಿವಾರಣೆ ಆಗುತ್ತೆ.
ಈ ತಾಯಿ ನಮ್ಮದು ಚೇಳೂರೆ, ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ, ತುಮಕೂರು ಡಿಸ್ಟ್ರಿಕ್ಟ್. ಈಗ ಪರವಾಗಿಲ್ಲ ಮೇಡಮ್. ನಮ್ಮ ಮನೆಯವರು ಶುಕ್ರವಾರ ಮಂಗಳವಾರ ಎರಡು ಟೈಮ್ ಹೋಗ್ತಾರೆ. ಅಮಾಸೆ ಪೌರ್ಣಮಿ ಬರ್ತಲೇ ಇರ್ತಾರೆ. ಅವರು ಇಲ್ಲಿ ಸೇವೆ ಮಾಡ್ತಾರೆ.
ಬಾಳಿಗೆ ಭಾಗ್ಯವತಾರಮ್ಮ. ಓ ಎಂದು ಕರೆಯಲು ತಾಯಿ, ಸುಯೆಂದು ಬರುವಳು ಮಾಯಿ. ಓ ಎಂದು ಕರೆಯಲು ತಾಯಿ, ಸುಯೆಂದು ಬರುವಳು ಮಾಯಿ. ಸತ್ಯವಂತರನು
V1 ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಕ್ಷೇತ್ರದ ಮಹಿಮೆ ಮಹತ್ವದ ಬಗ್ಗೆ ಈಗಾಗಲೇ ತಿಳಿಸಿದ್ದೇನೆ. ಇನ್ನು ಮತ್ತಷ್ಟು ಮಗದಷ್ಟು ಕ್ಷೇತ್ರದ ಬಗ್ಗೆ ಹೇಳಲು ಹೊರಟಿದ್ದೇನೆ. ಎಲ್ಲರಿಗೂ ಕಾಡುವ ಪ್ರಶ್ನೆ ಏನೆಂದ್ರೆ, ಯಾರ ದೃಷ್ಟಿ ನಮ್ಮ ಮೇಲೆ ಬೀಳಬಾರದು ಎಂದು. ದೃಷ್ಟಿ ಬಿದ್ದರೆ ಏನಾಗತ್ತೆ? ಕೆಟ್ಟ ದೃಷ್ಟಿ ದೋಷ, ವಾಮಾಚಾರ, ಕಣ್ಣು ದೃಷ್ಟಿ, ನರದೃಷ್ಟಿ, ಇದೆಲ್ಲ ಪ್ರಶ್ನೆಗೆ ಉತ್ತರ ಈ ಕ್ಷೇತ್ರದಲ್ಲಿ ನಿಮಗೆ ಸಿಗುತ್ತದೆ. ಹಾಗೆಯೇ ಪರಿಹಾರ ಸಹ ಇದೆ. ಪ್ರತಿಯೊಂದು ಸಮಸ್ಯೆಗೂ ನಾನಾ ರೀತಿಯ ದೃಷ್ಟಿ ನಿವಾರಣೆ ಕಟ್ಟು, ತಡೆಮಂಡಲ, ದೃಷ್ಟಿಕಟ್ಟು ಇನ್ನು ಅನೇಕ ಕಟ್ಟುಗಳು ನಿವಾರಣೆ ಕ್ಷೇತ್ರದಲ್ಲಿ ನಡೆಯುತ್ತದೆ.
ಇಲ್ಲಿ ಒಂದು ಸಲಿ ತಡೆ ಓಡಿಸಿದರೆ ನಿಮ್ಮೆಲ್ಲ ಸರ್ವ ದೋಷ ಪರಿಹಾರ ಆಗುವುದಂತೂ ಗ್ಯಾರಂಟಿ. ಒಂದೇ ಒಂದು ಸರಿ ಇಲ್ಲಿ ಭೇಟಿ ಕೊಟ್ಟು ನೋಡಿ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹೊಸಕೆರೆ ರಸ್ತೆ ಚೇಳೂರಿನಲ್ಲಿ ಶ್ರೀ ಆದಿಶಕ್ತಿ ಚೌಡೇಶ್ವರಿ ಅಮ್ಮನವರು ನಿಮ್ಮೆಲ್ಲ ನೋವನ್ನು ಬರವಣಿಗೆಯ ರೂಪದಲ್ಲಿ ಬರೆದು ಕ್ಷಣಾರ್ಧದಲ್ಲಿ ಹೇಳುತ್ತಾರೆ. ಸಾವಿರಾರು ಇಂಜೆಕ್ಷನ್ ಮಾತ್ರೆಯಲ್ಲಿ ಇಲ್ಲದೇ ಇರುವ ಪವರ್ ತಾಯಿಯ ಹತ್ತಿರ ಇದೆ ಅಂದ್ರೆ ನೀವು ನಂಬಲೇಬೇಕಲ್ವಾ? ಯಾಕೆಂದ್ರೆ ಈ ತಾಯಿ ಹತ್ರ ಆಗೋದಿಲ್ಲ ಅನ್ನೋದು ಮಾತೇ ಇಲ್ಲ. ಪ್ರೀತಿಯಿಂದ ನಂಬಿಕೆ ಇಟ್ಟು ಬಂದ್ರೆ ಅಮ್ಮ ಅಂತ ಎಲ್ಲ ಕಷ್ಟಗಳಿಗೆ ಸ್ಪಂದಿಸುತ್ತಾಳೆ ಈ ತಾಯಿ. ಸುಮಾರು ವರ್ಷಗಳಿಂದ ಮೈ ಮೇಲೆ ಇದ್ದ ದೆವ್ವ, ಪೀಡೆ, ಪಿಶಾಚಿ ಹೋಗಿಲ್ಲ ಅಂದ್ರೆ ಈ ಮಂಡಲದಲ್ಲಿ ಕೂರಿಸಿದ್ರೆ ಸಾಕು, ತಾನಾಗಿ ಕ್ಲಿಯರ್ ಆಗುವುದಂತೂ ಗ್ಯಾರಂಟಿ. ಸಾಧ್ಯವಿಲ್ಲ ಅನ್ನೋದು ಇಲ್ಲಿ ಸಾಧ್ಯ. ನಿಜವಾಗಿಯೂ ಎಲ್ಲಾ ಕಷ್ಟಗಳು ಖಂಡಿತ ಪರಿಹಾರ ಆಗತ್ತೆ. ಒಂದು ಬಾರಿ ಶ್ರೀ ಆದಿಶಕ್ತಿ ಚೌಡೇಶ್ವರಿ ಅಮ್ಮನವರ ಬರವಣಿಗೆಯ ಮೂಲಕ ಆಶೀರ್ವಾದ ಪಡೆಯಿರಿ. ಆಗ ನಿಮಗೆ ತಿಳಿಯುತ್ತದೆ ಈ ಕ್ಷೇತ್ರದ ಮಹಿಮೆ ಎಂತಹದು ಅಂತ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ಅಮ್ಮನವರ ಬರವಣಿಗೆ ಇರುತ್ತದೆ. ಚೌಡೇಶ್ವರಿ ಅಮ್ಮನವರು ಇಂದು ನೆರಳಾಗಿರುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಇಂದಿನ ಧರ್ಮದರ್ಶಿಗಳು ಶೇಷಗಿರಿ ಜೋಶಿ ಗುರುಗಳನ್ನ ಭೇಟಿ ಮಾಡಿ. ಇಲ್ಲಿ ಕಾಣುತ್ತಿರುವಂತಹ ನಂಬರನ್ನ ಸಂಪರ್ಕಿಸಿ. ಸ್ಥಳ ಶ್ರೀ ಆದಿಶಕ್ತಿ ಚೌಡೇಶ್ವರಿ ದೇವಾಲಯ, ಹೊಸಕೆರೆ ರಸ್ತೆ, ಚೇಳೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ವೀಕ್ಷಕರೇ, ಯಾರಿಗೆ ವಾಮಾಚಾರ ಪ್ರಯೋಗ ಆಗಿದ್ರು ಅಷ್ಟೇ ಅನುಮಾನ ಬೇಡ, ಬನ್ನಿ. ಅವರು ಬಂದಿರತಕ್ಕಂಥವ್ರು 3 ದಿವಸದಲ್ಲೇ ಕೂಡ ನೆಲ ಕಚ್ಚಿ ಹೋಗ್ತಾರೆ. ಅವರು ಇಲ್ಲಿ ಬಂದಿರತಕ್ಕಂಥ ಯಾವುದೂ ಫೇಲ್ ಆಗಿಲ್ಲ. ಇಲ್ಲಿ ದೇವ್ರಿಗೆ ಮಾಡಬೇಕು ಅಂತ ಬಂದಿರತಕ್ಕಂಥವ್ರು ಕೂಡ ಇಲ್ಲಿ 3 ದಿನಕ್ಕೆ ಬಂದು ಬಾಗ್ಲತ್ರ ಬಿಂದು ನೆರಳಾಡ್ಕೊಂಡು ಹೋಗಿದ್ದಾರೆ. ಅವ್ರನ್ನ ತಾಯಿಯನ್ನೇ ಅದನ್ನ ಕರುಣಿಸಿ ಅವ್ರನ್ನ ವಾಪಸ್ ಕಳಿಸಿದ್ದಾಳೆ. ಹಾಗಾಗಿ ಇಲ್ಲಿ ಎಲ್ಲಿ ಸಮಸ್ಯೆ, ಯಾವುದೇ ಸಮಸ್ಯೆ ಇದ್ರೂ ಜನಗಳಲ್ಲಿ ಬನ್ನಿ ಇಲ್ಲಿಗೆ. 3 ದಿವಸದಲ್ಲಿ ಒಂದು ವಾರದ ಒಳಗಡೆನೇ ನಿಮಗೆ ಆ ವ್ಯಕ್ತಿನ ನೋವು ನಲಿವು ಎಲ್ಲವೂ ಸಾವು ಕೂಡ ಕಾಣಬಹುದು ಬೇಕಾದ್ರೆ. ಯಾಕೆಂದ್ರೆ ಅಷ್ಟು ಕಠಿಣವಾಗಿ ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಮಾಡ್ತಕ್ಕಂಥವನ್ನ ತುಳ್ಕೊಂಡು ಅದನ್ನ ವಾಮಾಚಾರ ಪ್ರಯೋಗನ ತುಳಿದು ಎಲ್ಲರಿಗೂ ತೊಂದರೆ ಕೊಡ್ತಾರೆ ಇವರು.
ಒಂಥರ ಸಮಾಧಾನ ಆಯ್ತು, ಪರವಾಗಿಲ್ಲ, ಕರೆಕ್ಟಾಗಿ ಹೇಳ್ತಾರೆ. ಆಮೇಲೆ ದೇವ್ರ ಸನ್ನಿಧಿಯಲ್ಲಿ ನಾವು ಸುಳ್ಳು ಹೇಳಕ್ಕಾಗಲ್ಲ. ನಾನು 2-3 ಸತಿ ಬಂದು ಮಾಡಿಸ್ಕೊಂಡಿದ್ದೀನಿ. ಫಸ್ಟ್ ಕ್ಲಾಸ್ ಆಗಿ ಹೇಳ್ತಾರೆ, ಚೆನ್ನಾಗಿದೆ. ಹೇಳ್ತಾರೆ, ಕವಡೆ ಬಿಟ್ಟು ಹೇಳ್ತಾರೆ. ಆಮೇಲೆ ಒಂದ್ಸಾರಿ ಮನೆಗೂ ಮಾಡಿಸ್ಕೊಂಡಿದ್ವಿ, ಚೆನ್ನಾಗಿದೆ, ಶಕ್ತಿ ಇದೆ. ಬಂದಿದ್ದೀನಿ, ನಾಳೆ 2 ಸಾರಿ ಬಂದಿದ್ದೀನಿ, ಪರವಾಗಿಲ್ಲ ಸರ್. ಕಷ್ಟ ಬಂದಾಗ ದೇವ್ರು ನೋಡೋದು, ಬಂದು ವಿಚಾರಿಸಿದ್ರೆ ಕರೆಕ್ಟ್ ಆಗಿ ಹೇಳ್ತಾರೆ. ನಮ್ಗೇನು ಆಮೇಲೆ ಏನ್ ದುಡ್ಡೇನು ಹೆಚ್ಚಿಗೆ ತಗೊಳಲ್ಲ ಪಾಪ ಅವರು, ಕ್ಲೀನ್ ಆಗಿ ಹೇಳ್ತಾರೆ, ಪರವಾಗಿಲ್ಲ.
ಈ ತಾಯಿನ ಮುಂದೆ ಚೇಳೂರೆ, ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ, ತುಮಕೂರು ಡಿಸ್ಟಿಕ್. ಈಗ ಪರವಾಗಿಲ್ಲ ಮೇಡಮ್. ನಮ್ಮ ಮನೆಯವರು ಶುಕ್ರವಾರ, ಮಂಗಳವಾರ ಎರಡು ಟೈಮ್ ಹೋಗ್ತಾರೆ. ಅಮಾಸೆ ಪೌರ್ಣಮಿ ಬರ್ತಲೇ ಇರ್ತಾರೆ. ಅವರು ಇಲ್ಲಿ ಸೇವೆ ಮಾಡ್ತಾರೆ.
ನಾವು ಏನಾರ ಜಾತ್ರೆ ಏನಾರ ಇದ್ರೆ, ಫಂಕ್ಷನ್ ಇದ್ರೆ ಮಾತ್ರ ಬರ್ತೀವಿ. ಬಂದರು ಎಲ್ಲ ಒಳ್ಳೇದಾಗಿದೆ, ನಮ್ಗೆ ಒಳ್ಳೇದಾಗಿದೆ. ಬೆಂಗಳೂರು, ತುಮಕೂರು, ಮೈಸೂರಿಂದ ಎಲ್ಲಾ ಕಡೆ, ಬೇರೆ ಬೇರೆ ಕಡೆಯಿಂದ ಎಲ್ಲಾ ಕಡೆಯಿಂದ ಬರ್ತಾವ್ರೆ. ಎಲ್ಲಾರ್ಗು ಬಂದ್ರ ತಾಯಿ ನಮ್ಮ ಎತ್ಕೊಂಡವಳೆ, ಚೆನ್ನಾಗ್ ಗುಣ ಐತಿ. ಇನ್ ಮುಂದ್ ಬರೋ ಭಕ್ತಾದಿಗಳು ಚೆನ್ನಾಗಾಗುತ್ತೆ ಅಂತ ಹೇಳಿ ಬೇರೆ ಬೇರೆ ಕಡೆಯಿಂದ ಎಲ್ಲಾ ಕಡೆಯಿಂದ ಬರ್ತಾವ್ರೆ. ಹಂಗೆ ಬರ್ಬೇಕು, ಇನ್ನ ಎತ್ತರಕ್ಕೆ ಬೆಳಿಬೇಕು. ಇಲ್ಲ, ಆ ತಾಯಿ ನಮ್ಮ ಆವತ್ತಿಂದ ನಂಬಿದೀವಿ. ಆ ತಾಯಿ ನಮ್ಮ ಕೈ ಬಿಟ್ಟಿಲ್ಲ, ನಮ್ ಚೆನ್ನಾಗ್ ಕಾಪಾಡೋಳೆ, ಮುಂದೆ ಕಾಪಾಡ್ತಾಳೆ ಅಂತ ನಂಬಿಕೆ ಐತಿ.
ವಿದ್ಯೆಯಲ್ಲಿ ತಡೆ ಅಂತೇಳಿ, ವಿದ್ಯೆಯಲ್ಲಿ ತಡೆ ಅಂತಂದ್ರೆ ಹುಡುಗರಿಗೆ ಓದ್ಕೊಳಕ್ ಬರಲ್ಲ, ಮಂಕಾಗಿರ್ತಾರೆ, ನಿದ್ದೆ ಮಾಡ್ತಾ ಇರ್ತಾರೆ. ಇವತ್ತು ಓದಿ ಬೆಳಗ್ಗೆ ಆರನೇ ಅರಿವಾಗಲ್ಲ ಅವ್ರಿಗೆ, ಅಲ್ಲೇ ಮರುವು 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 ಅಂತ ವಿದ್ಯೆಯಲ್ಲಿ ತಡೆ ಇರುತ್ತೆ. ಹಾಗಾಗಿ ವಿದ್ಯಾ ಚಕ್ರ ಸ್ಥಾಪನೆ ಆಗಲಿ, ವಿದ್ಯೆಯಲ್ಲಿ ತಡೆ ನಿವಾರಣೆಗೋಸ್ಕರವಾಗಿ ಇಲ್ಲಿ ಪೂಜೆ ಮತ್ತು ತಡೆಗಳನ್ನು ಹೊಡೆದು ಅವ್ರಿಗೆ ಯಾವ ತರಹದ ಒಂದು ಶಾರದಾದೇವಿ ವಿದ್ಯಾ ಯಂತ್ರಗಳಂತಹ ಮಕ್ಕಳುಗಳಿಗಾಗಿ ಅದನ್ನ ನಾವು ನಿವಾರಣೆ ಮಾಡಿಕೊಡ್ತೀವಿ ಇಲ್ಲಿ. ಮತ್ತೆ ಆ ಕೆಟ್ಟ ಸ್ವಪ್ನಗಳು ಬೀಳೋದು, ದುಸ್ವಪ್ನಗಳು ಬೀಳೋದು ರಾತ್ರಿ ಹೊತ್ತು. ಆ ಕೆಟ್ಟ ಸ್ವಪ್ನಗಳಿಂದ ನಿದ್ದೆ ಬರೋಲ್ಲ. ರಾತ್ರಿ 12 ಗಂಟೆ 2 ಗಂಟೆ ಆಯಿತು ಅಂದರೆ ಕೆಟ್ಟ ಸ್ವಪ್ನಗಳು ಬೀಳ್ತಾ ಇರುತ್ತೆ. ಮತ್ತೆ ಯಾರ ಸತ್ತಿರ್ತಕ್ಕಂಥವ್ರಾಗ್ಬೋದು, ಯಾವುದೋ ಒಂದು ಆತ್ಮ ಆಗ್ಬೋದು, ಎಚ್ಚರಿಕೆ ಆಗ್ತಾ ಇರುತ್ತೆ, ನಿದ್ದೆ ಅನ್ನೋದೇ ಮಾಡ್ತಾ ಇರಲ್ಲ ಅವ್ರಿಗೆ. ಹಾಗಾಗಿ ಅಂಥವ್ರು ಸಹ ಇಲ್ಲಿ ಬಂದಾಗ ಇಲ್ಲಿ ತಡೆ ಹೊಡೆದು ಆ ಕೆಟ್ಟ ಸ್ವಪ್ನ ನಿವಾರಣೆ ಮಾಡಿ ಅವರಿಗೆ ಬಲವಾದ ಯಂತ್ರಗಳನ್ನು ಹಾಕಿ ಅದನ್ನು ನಿವಾರಣೆ ಮಾಡಿಕೊಡ್ತೀವಿ. ಹಾಗೆ ವಾಹನದಿಂದ ತಡೆ ಅಂತೇಳಿ, ವಾಹನದಿಂದ ತಡೆ ಹೇಗಾಗತ್ತೆ ಅಂತಂದ್ರೆ ರಿಪೇರಿ ಬರೋದು, ಯಾವಾಗಲೂ ರಿಪೇರಿ ಬರ್ತಾ ಇರುತ್ತೆ. ಮತ್ತು ಯಾವುದೇ ಗಾಡಿ ತಗೊಂಡ್ರು ಕೂಡ ವ್ಯಾಪಾರ ಆಗಲ್ಲ, ಬರೇ ಯಾವಾಗಲೂ ಕೂಡ ಖರ್ಚು ಖರ್ಚು ಖರ್ಚು. ಹಾಗಾಗಿ ವಾಹನದಿಂದ ತಡೆ ಅಂತ ಬರ್ತಾ ಇರುತ್ತೆ. ಹಾಗಾಗಿ ವಾಹನದಲ್ಲಿ ಏನಾರ ಸಮಸ್ಯೆ ಇರುತ್ತೆ. ಮತ್ತೆ ಇವ್ರು ಯಾರೋ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡಿರ್ತಾರೆ, ಆ ವಾಹನ ಯಾವ್ದಾರ ಒಂದು ಮನುಷ್ಯರ ಮೇಲೋ ಪ್ರಾಣಿ ಮೇಲೋ ಸರ್ಪದ ಮೇಲೋ ಬಿಟ್ಟಿರ್ತಾರೆ. ಹಾಗಾಗಿ ಅದ್ರೂ ಕೂಡ ರಿಪೇರಿ ಬರ್ತಾ ಇರುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗಲ್ಲ, ಏನೂ ಆಗಲ್ಲ. ಅದನ್ನು ಕೂಡ ಇಲ್ಲಿ ಬಂದಾಗ ವಾಹನಕ್ಕೆ ತಡೆ ಬರೆದು ಅದಕ್ಕೊಂದು ಚಕ್ರ ಸ್ಥಾಪನೆ ಮಾಡಿಕೊಟ್ಟು ವ್ಯಾಪಾರ ಅಭಿವೃದ್ಧಿ ಆಗೋದಕ್ಕೋಸ್ಕರವಾಗಿ ಇದನ್ನ ನಾವು ಅದನ್ನ ರೆಡಿ ಮಾಡಿಕೊಡ್ತೀವಿ. ಮತ್ತೆ ಇಲ್ಲಿ ಭೂಮಿಯಿಂದ ಮತ್ತೆ ಕೋರ್ಟು ಕಚೇರಿಯಿಂದ ತಡೆ ಅಂತ, ಕೋರ್ಟು ಕಚೇರಿ ಭೂಮಿ ವಿಚಾರವಾಗಿ ಕೋರ್ಟು ಕಚೇರಿಗೆ ಹೋಗಿರ್ತಾರೆ, ಅವ್ನು ಹೋಗ್ಬಾರ್ದು, ಅವನಲ್ಲಿ ವಾದ ಮಾಡಬಾರ್ದು, ಲಾಯರ್ ತರ ಹೋಗಿ ಇದು ಮಾಡಬಾರ್ದು ಅಂತ ಹೇಳಿ ಅವನ್ನ ಸ್ತಂಭನ ಅಂತೇಳಿ ಸ್ತಂಭವಾಗಿ ನಿಲ್ಸಿರ್ತಾರೆ. ಅವನ್ನ ಅವನ ಮನೆ ಬಿಟ್ಟು ಈಚೆಗೆ ಬರಬಾರ್ದು, ಆ ರೀತಿಯ ಒಳಗೆ ಅವನ ಸ್ತಂಭನ ಮುಖಾಂತರವಾಗಿ ಇದು ಮಾಡಿರ್ತಾರೆ. ಹಾಗಾಗಿ ಅದನ್ನು ಕೂಡ ಕೋರ್ಟು ಕಚೇರಿಯನ್ನು ಕೂಡ ಇಲ್ಲಿ ನಿವಾರಣೆ ಮಾಡ್ಕೊಡ್ತೀವಿ, ತಡೆ ಹೊಡೆದು ರೆಡಿ ಮಾಡ್ಕೊಡ್ತೀವಿ. ಹಾಗೆ ಉದ್ಯೋಗದಲ್ಲಿ ತಡೆ ಅಂತ, ಉದ್ಯೋಗದಲ್ಲಿ ಯಾಕೆ ತಡೆ ಅಂತಂದ್ರೆ ಆಫೀಸರ್ಸ್ಗಳೆಲ್ಲ ಒಳಗಡೆ ಏನ್ ಮಾಡ್ತಾರೆ, ಜಗಳ ಆಗೋದು, ಅವ್ರು ಏನೇ ಉದ್ಯೋಗದ ಕೆಲಸ ಮಾಡಕ್ ಹೋಯ್ತು ಅಂತಂದ್ರೆ ಕಿರಿಕ್ ಮಾಡೋದು, ಇವ್ನ ಆಚೆ ಹಾಕ್ಬೇಕು ಅಂತ ಹೇಳೋದು, ಮತ್ತೆ ಏನೇ ನಿಯತ ಕೆಲಸ ಮಾಡೋದು ಕೂಡ ಅವನ್ನ ಆ ಕಿರಿಕ್ ಕೊಟ್ಟು ತೊಂದರೆ ಕೊಡ್ತಾ ಇರ್ತಾರೆ. ಇವನು ಹೋಗ್ಲಿ, ಇವ್ನು ರಾಜೀನಾಮೆ ಕೊಟ್ಟು ಹೋಗ್ಲಿ, ಬೇರೆ ಕಡೆಗೆ ಹೋಗ್ಲಿ ಅಂತ ಹೇಳಿ ಪ್ರತಿಯೊಂದು ಎಷ್ಟೇ ನಿಯತ್ತಾಗಿದ್ರು ಕೂಡ ಅಲ್ಲಿ ಉದ್ಯೋಗದಲ್ಲಿ ನಮಗೆ ಉನ್ನತಿ ಮಾಡಕ್ ಆಗೋದಿಲ್ಲ. ಮತ್ತೆ ಸರ್ಕಾರಿ ಕೆಲಸದಲ್ಲಿ ಏನಾಗುತ್ತೆ ಅಂದ್ರೆ ಹಣಕಾಸು ಕೊಟ್ಟಿರ್ತೀವಿ, ಎಲ್ಲ ಮಾಡಿರ್ತೀವಿ, ಆದ್ರೆ ಸ್ವಲ್ಪ ಸ್ವಲ್ಪದ್ರಲ್ಲಿ ನಮಗೆ ಉದ್ಯೋಗ ಸಿಗ್ತಾ ಇರಲ್ಲ. ಇವತ್ ಬಾ, ನಾಳೆ ಬಾ, ನಾಡದ್ದಾಗತ್ತೆ ಅಂತ ಬರೀ ಹೇಳ್ತಾ ಇರ್ತಾರೆ. ಹಾಗಾಗಿ ಉದ್ಯೋಗದಲ್ಲೂ ಕೂಡ ತಡೆಗಳು ಇರುತ್ತೆ. ಆ ತಡೆಗಳನ್ನು ನಿವಾರಣೆ ಮಾಡ್ಕೊಂಡು ಶಾಂತಿ ಪೂಜೆಗಳನ್ನು ಮಾಡ್ಕೊಂಡ್ರೆ ಆ ಉದ್ಯೋಗ ಕೂಡ ಸಿಗುತ್ತೆ. ಪ್ರೈವೇಟ್ ಕೆಲಸ ಆಗ್ಬೋದು, ಸರ್ಕಾರಿ ಕೆಲಸ ಆಗ್ಬೋದು, ಉದ್ಯೋಗ ಉದ್ಯೋಗನೇ. ಹಾಗಾಗಿ ಉದ್ಯೋಗದಲ್ಲೂ ಕೂಡ ತಡೆಗಳು ಇರುತ್ತೆ, ಆ ನಿವಾರಣೆ ಮಾಡ್ಕೊಡ್ತೀವಿ ತಾಯಿ ಮುಖಾಂತರವಾಗಿ. ಬನ್ನಿ. ಮತ್ತೆ ಇಲ್ಲಿ ಪ್ರಾಣಿಗಳಿಂದ ಅಂತ ಹೇಳಿ ಅಂತ, ಪ್ರಾಣಿಗಳಲ್ಲಿ ಹೇಗೆ ಅಂತಂದ್ರೆ, ಪ್ರಾಣಿಗಳಲ್ಲಿ ಮುನಿ ಸಂಚಾರ ಇರುತ್ತೆ, ಪ್ರೇತ ಸಂಚಾರ ಇರುತ್ತೆ, ಶರೀರದಲ್ಲಿ ಇರ್ತಕ್ಕಂಥ ಇರುತ್ತೆ, ಹಾಲು ಕೊಡೋದಿಲ್ಲ, ಮೇವು ತಿನ್ನೋದಿಲ್ಲ, ಮತ್ತೆ ಅದು ಈ ಮಂಕ ಇರುತ್ತೆ ಯಾವಾಗಲೂ ಕೂಡ. ಅದನ್ನು ಕೂಡ ಇಲ್ಲಿ ತಡೆ ಹೊಡೆದು ಅದಕ್ಕೊಂದು ಯಂತ್ರದ ಮುಖಾಂತರವಾಗಿ, ನಿಂಬೆಹಣ್ಣಿನ ಮುಖಾಂತರವಾಗಿ ಇದನ್ನ ರೆಡಿ ಮಾಡಿಕೊಡ್ತೀವಿ. ಹಾಗಾಗಿ ನಾನಾ ರೀತಿ ಒಳಗೆ ತಡೆ ಇರುತ್ತೆ, ಆ ತಡೆಯನ್ನ ನಿವಾರಣೆ ಮಾಡ್ಕೊಳ್ಳಿ. ದಾಟಿನ ತಡೆ ಇರುತ್ತೆ, ಯಾರೋ ಮಾಡ್ಸಾಕಿರ್ತಾರೆ, ನೀವು ದಾಟಿರ್ತೀರ, ಆವಾಗ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ಕ್ಷೇತ್ರಕ್ಕೆ ಬನ್ನಿ, ಇಲ್ಲಿ ಇದನ್ನು ಬಂದು ಇಲ್ಲಿ ಸತ್ಯಾಸತ್ಯಗಳನ್ನ ಪರಿಶೀಲನೆ ಮಾಡಿ ಪೂಜೆ ಮಾಡಿಸ್ಕೊಳ್ಳಿ. ಇಲ್ಲಿ ಏನು ತಾಯಿ ವಾಗ್ದಾನ ಆಗುತ್ತೆ, ಬರವಣಿಗೆ ಆಗುತ್ತೋ ಅದನ್ನ ಅದೇ ತರ ನೀವು ಫಾಲೋ ಮಾಡ್ಕೊಂಡೋಗಿ ನಿವಾರಣೆ ಆಗುತ್ತೆ. ಮತ್ತೆ ಒಂದೇ ಸಲಿಗೆ ಆಗಲ್ಲ, ಈಗಲೇ ಹೇಳ್ತಾ ಇದ್ದೀವಿ, ಬರಬೇಕು ಇದನ್ನ ವಾರ 9 ವಾರ ಬರಬೇಕು, 21 ವಾರ ಬರಬೇಕು. ಬಂದು ಇದನ್ನ ಸೇವೆ ಮಾಡಿದ್ರೆ ಖಂಡಿತವಾಗೂ ಪೂರ್ಣ ಫಲ ಸಿಕ್ಕೇ ಸಿಕ್ಕುತ್ತೆ. ಮತ್ತೆ ಇಲ್ಲಿ ಏನು ಅಂತಂದ್ರೆ, ನಿಮ್ಮ ಇಡೀ ಒಳಗೆ ಒಂದು ತೊಗರಿ ಬೇಳೆನ ಒಂದು ತಟ್ಟೆಗೆ ಹಾಕಿ ಅಲ್ಲಿನ 21 ದೀಪ ಹಚ್ಚಿ ಇದು 9 ನಮಸ್ಕಾರ ಹಾಕಿ ಅಥವಾ ಅದನ್ನ ದೀಪ ಬೆಳಗಿದ್ರು ಸಹ ಇಲ್ಲಿ ನಿವಾರಣೆ ಆಗುತ್ತೆ. ಬಟ್ ಭಾನುವಾರ ಬಂದವರು ಭಾನುವಾರನೇ ಬರಬೇಕು, ಮಂಗಳವಾರ ಮಂಗಳವಾರ, ಶುಕ್ರ ಶುಕ್ರವಾರನೇ ಬರಬೇಕು. ವಾರದಲ್ಲಿ 3 ದಿವಸದಲ್ಲಿ 21 ವಾರ ಬಂದು ಇದನ್ನ ಸೇವೆ ಮಾಡಿದ್ರೆ ಖಂಡಿತವಾಗಿ ಕೂಡ ಇಲ್ಲಿ ಅನುಕೂಲ ಆಗುತ್ತೆ. ಮತ್ತು ಯಾವುದೇ ರೀತಿ ಒಳಗೂ ಅಷ್ಟೇನು ಇದರಲ್ಲಿ ಏನು ಇದಿರಲ್ಲ, ನಿಮಗೆ ಕೆಲಸ ಕಾರ್ಯಗಳಂತೂ ಆಗುತ್ತೆ. ಮತ್ತೆ ಇನ್ನೂ ಸಂಕಲ್ಪ ಮಾಡ್ಕೋಬೇಕು ಅಂದ್ರೆ ಒಂದು ಕೆಂಪು ಬಟ್ಟೆ ತಗೊಳ್ಳಿ, 5 ರೂಪಾಯಿ ಕಾಯಿನ್ ಇಡಿ, ಅದರಲ್ಲಿ ಬಿಳಿ ಸಾಸಿವೆ ಮತ್ತೆ ಒಂದು 3 ಕಾಳು ಅಕ್ಕಿ ಹಾಕಿ ಗಂಟು ಕಟ್ಟಿ ಇಲ್ಲೇ ಒಂದು ಈ ಕ್ಷೇತ್ರದಲ್ಲೇ ಹರಕೆ ಕಟ್ಬಿಟ್ಟು ಹೋಗಿ. ಹಾಗಾಗಿ ಕಟ್ಟು ಹೋದ ತಕ್ಷಣ ನೀವು ಪ್ರತಿ ವಾರ ಬಂದು ಹರಕೆ ಕಟ್ಟೋಗಿ ನಿಮ್ಮ ಕೆಲಸಗಳು ಕ್ಷಣ ಮಾತ್ರದಲ್ಲಿ ಕೆಲಸ ಆಗುತ್ತೆ. ಚೌಡೇಶ್ವರಿ ಸನ್ನಿಧಾನದಲ್ಲಿ ಎಲ್ಲ ಥರದ ತಡೆಗಳನ್ನು ಕೂಡ ನಿವಾರಣೆ ಮಾಡ್ತಾಳೆ ತಾಯಿ. ಇದರಲ್ಲಿ ನಮ್ಮ ಜನಸಾಮಾನ್ಯಗಳಲ್ಲಿ ಒಂದು ದಿನ ಪ್ರತಿನಿತ್ಯ ನಾವು ಏನೇನು ಕೆಲಸ ಕಾರ್ಯಗಳು ಮಾಡ್ತೀವಿ, ಉದ್ಯೋಗ ಮಾಡ್ತೀವಿ, ಹಾಗಾಗಿ ಅದರಲ್ಲಿ 30 ತಡೆಗಳು ಇರುತ್ತವೆ. ನಾವು ಕಂಡ 30 ತಡೆ ಇರುತ್ತೆ, ನಾವು ಕಾಣದಲ್ಲಿರೋ ಮಹಾ ತಡೆಗಳು ಇರುತ್ತವೆ. ಆ ತಡೆಗಳನ್ನೆಲ್ಲ ಈ ತಾಯಿ ನಿವಾರಣೆ ಮಾಡ್ತಾಳೆ. ಹೇಗೆ ಅಂದರೆ ನೋಡಿ, ಇಲ್ಲೇ ಇದೆ ಒಂದು ಜನಗಳಿಂದ ತಡೆ ಅಂತ ಬರುತ್ತೆ. ಜನಗಳಿಂದ ತಡೆ ಅಂತಂದರೆ ಇವನ್ಗೆ ಅವನ್ ಕಂಡಾಲ ಅವ್ನ್ ಕಂಡ್ರೆ ಆಗಲ್ಲ, ದೃಷ್ಟಿ ತಡೆ ಇರುತ್ತೆ. ಆ ದೃಷ್ಟಿ ತಡೆ ಕೂಡ ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ತಡೆ ನಿವಾರಣೆ ಆಗುತ್ತೆ. ಮತ್ತೆ ದೈವ ದೃಷ್ಟಿ ತಡೆ ಅಂತ ಹೇಳಿ ದೈವಗಳಿಗೆ ದೃಷ್ಟಿ ತಡೆನ ಅಂತ ಹೇಳ್ತೀವಿ. ಆದ್ರೆ ದೈವಗಳನ್ನ ಈಗ ಒಂದು ಎಕ್ಸಾಂಪಲ್ ಕೊಡಬೇಕು ಅಂದ್ರೆ, ಮೊನ್ನೆ ನಮ್ಮ ಕ್ಷೇತ್ರದಿಂದ ಪಕ್ಕದಲ್ಲೇ ಒಂದು ಆಂಜನೇಯನ ಬರವಣಿಗೆ ಇತ್ತು. ಆ ಬರವಣಿಗೆ ಒಳಗೆ ಏನಾಗಿತ್ತು ಅಂದ್ರೆ, ಅವ್ರು ಕೊಟ್ಟಂತಹ ಒಂದು ಕೆಂಪು ನಾಮವನ್ನ ಧಾರಣೆ ಮಾಡೋದಕ್ಕೋಸ್ಕರ ತಗೊಂಡೋಗಿ ಆ ಕೆಂಪು ನಾಮದಿಂದಲೇ ಒಂದು ತಡೆ ಮಾಡಿ ಆ ಪರಮಾತ್ಮ ಬರವಣಿಗೆ ಬರದಾಗೆ ಮಾಡಾಕಿದ್ರು. ಹಾಗಾಗಿ ಅದು ಕೂಡ ದೈವ ದೃಷ್ಟಿ ತಡೆ ಅಂತ ಹೇಳಿ ಅಂತ. ಆ ಅಭಿವೃದ್ಧಿ ಆಗ್ತಾ ಇದೆಯಲ್ಲ, ಜನ ಬರ್ತಾ ಇದಾರಲ್ಲ, ಅದು ಏನಾರ ಮಾಡಿ ತಡೆ ಮಾಡಬೇಕು ಅಂತ ಹೇಳಿ ಅದರಲ್ಲೂ ತಡೆ ಮಾಡ್ತಾರೆ. ಮತ್ತೆ ಈ ತಾಯಿ ಕುಂಕುಮಾರ್ಚನೆ ಮಾಡ್ತಕ್ಕಂಥ ಕುಂಕುಮ ತಗೊಂಡೋಗು ಸಹ ತಡೆ ಮಾಡ್ತಾರೆ. ಅಂತ ಕೆಟ್ಟ ಜನ, ಕೆಟ್ಟ ಹುಳುಗಳು ಈ ಪ್ರಪಂಚದಲ್ಲಿ ಇವೆ. ಅಭಿವೃದ್ಧಿ ಆಗ್ತಾ ಇದೆ, ಅದು ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ ಅಂದ್ರೆ ತಡೆಯಕ್ಕೆ ಶಕ್ತಿ ಇರಲ್ಲ. ಯಾವ್ದಾರ ಒಂದು ರೀತಿಯ ಒಳಗೆ ಅದನ್ನ ನಿಲ್ಲಿಸ್ಬೇಕು, ಮುಂದೆ ಜನ ಬರ್ದಂಗೆ ಮಾಡಬೇಕು ಹಾಗಂತ ಹೇಳಿ ತಡೆಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಅವ್ರು ತಿಳ್ಕೊಂಡಿದ್ದಾರೆ ಆ ಗೊಂಬೆ ಒಂದು ಆಕಾರದಲ್ಲಿರ್ತಕ್ಕಂಥ ಒಂದು ಶಕ್ತಿ ಅಷ್ಟೇ, ಅದನ್ನ ತಡೆ ಮಾಡ್ತಾ ಇದ್ದೀವಿ ಅಂತೇಳಿ ಅದನ್ನು ಮಾಡ್ಬೋದು. ಅಲ್ಲಿ ಕೆಳಗಡೆ ಚಕ್ರಸ್ಥಾಪನೆ ಅಂತ ಇರುತ್ತೆ. ಆ ಸಾಲಿಗ್ರಾಮ ರೂಪದಲ್ಲಿ ಚಕ್ರಸ್ಥಾಪನೆಯನ್ನು ಮಾಡ್ಬೋದು, ಅದನ್ನ ಯಾರು ತಡೆ ಮಾಡೋಕ್ಕಾಗಲ್ಲ ಅವ್ರ ಕೈನಲ್ಲಿ. ಹಾಗಾಗಿ ಆ ತಡೆಯನ್ನ ನಿವಾರಣೆ ಮಾಡಿಕೊಂಡು ಅದನ್ನ ಮುಂದೆ ಅದನ್ನ ಸದುಪಯೋಗ ಪಡ್ಕೊಂತಾರೆ. ಹಾಗಾಗಿ ಆ ದೈವ ದೃಷ್ಟಿ ತಡೆ ಅಂತ ಇರುತ್ತೆ. ಮತ್ತೆ ಗಂಗೆಯ ತಡೆ ಅಂತ ಹೇಳಿ ವ್ಯಾಪಾರ ಬೋರ್ ಕೊರ್ಸಿರ್ತಾನೆ, ಪಕ್ಕದಲ್ಲಿ ಇನ್ನೊಬ್ಬ ಬೋರ್ ಕೊರ್ಸ್ಬೇಕು, ಅದನ್ನಾಲೆ ಇವತ್ತು ಬೋರ್ ಕೊರ್ಸಿದ್ರೆ ಬೆಳಗ್ಗೆ ನೀರು ತರಬೇಕು, ನೀರಲ್ಲ ಅಲ್ಲೇನೆ. ಆ ಗಂಗೆ ಕೂಡ ತಡೆ ಮಾಡಿರ್ತಾರೆ. ಹಾಗೆ ಅದನ್ನು ಕೂಡ ಸಹಿಸ್ಕೊಳಕ್ಕಾಗಲ್ಲ. ಆಮೇಲೆ ವ್ಯಾಪಾರದಲ್ಲಿ ತಡೆ ಅಂತ, ಈಗ ನಾನ್ ಮಾಡೋ ವ್ಯಾಪಾರ ಅವನು ಮಾಡ್ತಾ ಇರ್ತಾನೆ, ಬೆಳಗ್ಗೆ ಅವನು ವ್ಯಾಪಾರ ಮಾಡ್ತಾನೆ. ಹಾಗಾಗಿ ವ್ಯಾಪಾರದಲ್ಲೂ ಕೂಡ ಅಭಿವೃದ್ಧಿ ಆಗದೆ ಬಿಡೋದಿಲ್ಲ. ಆ ವ್ಯಾಪಾರದಲ್ಲೂ ತಡೆ ಮಾಡಬೇಕು ಅವನ್ನ. ಒಂದು ಸಣ್ಣ ವ್ಯಾಪಾರ ದೊಡ್ಡ ವ್ಯಾಪಾರ ಅಲ್ಲಿ ವ್ಯಾಪಾರ ವ್ಯಾಪಾರನೇ. ಹಾಗಾಗಿ ವ್ಯಾಪಾರದಲ್ಲೂ ಮುಂದುವರಿಬಾರ್ದು, ನಾನೇ ಮುಂದುವರಿಬೇಕು ಅಂತ ಹೇಳಿ ಒಂದು ಕೆಟ್ಟ ಮನಸ್ಸಿಂದ ಆ ತಡೆ ಮಾಡ್ತಾ ಇರ್ತಾರೆ. ಹಾಗಾಗಿ ಮತ್ತೆ ಇದರಲ್ಲಿ ವಿವಾಹದಲ್ಲಿ ತಡೆ ಅಂತ ಹೇಳಿ, ವಿವಾಹದಲ್ಲಿ ತಡೆ ಹೇಗೆ ಅಂತಂದ್ರೆ ಅವ್ರ ಮನೆಗೆ ಅದಕ್ಕೂ ಅಷ್ಟೇ ಸಾಲಾವಳಿ ಬಂದಿರುತ್ತೆ, ಎಲ್ಲ ಆಗಿರುತ್ತೆ. ಆದರೆ ಅದನ್ನ ಒಂದು ಎಂಗೇಜ್ಮೆಂಟ್ ಮಾಡ್ಕೊಂಡ್ ಬಂದಿರ್ತಾರೆ, ಮದುವೆ ಆಗದಾಗೆ ತಡೆ ಮಾಡಾಕಿರ್ತಾರೆ. ಅವ್ರು ಮತ್ತೆ ಬರೋದು ಇಲ್ಲ, ಹೋಗೋದು ಇಲ್ಲ. ಅದು ಕೂಡ ವ್ಯಾಪಾರ, ಅದನ್ನು ವಿವಾಹದಲ್ಲಿ ತಡೆ ಅಂತ ಹೇಳಿ ಆ ತಡೆ ಕೂಡ ಇಲ್ಲಿ ನಿವಾರಣೆ ನಾವು ಮಾಡ್ಕೊಡ್ತೀವಿ ಇಲ್ಲಿ, ಯಾಕೆ ಏನು ಅಂತ ಅಂತೇಳಿ. ಹಾಗಾಗಿ ಆಮೇಲಿಂದ ಜಾತಕದಲ್ಲಿ ತಡೆ ಇರುತ್ತೆ, ಆರೋಗ್ಯದಲ್ಲಿ ತಡೆ ಇರುತ್ತೆ. ಆರೋಗ್ಯದಲ್ಲಿ ತಡೆ ಅಂತ ಅಂದ್ರೆ ಅವನಿಗೆ ಗೊತ್ತಾಗಲ್ಲ, ಯಾವ ಆಸ್ಪತ್ರೆಗೆ ಹೋದ್ರು ಕೂಡ ಅಲ್ಲಿ ನಿವಾರಣೆ ಆಗಲ್ಲ. ಸ್ಕ್ಯಾನಿಂಗ್ ಮಾಡಿಸಿರ್ತಾರೆ, ಎಕ್ಸ್ರೇ ತೆಗೆಸಿರ್ತಾರೆ, ಗ್ಲೂಕೋಸ್ ಎಲ್ಲ ಪ್ರತಿಯೊಂದು ಹಾಕಿರ್ತಾರೆ, ಅದೆಲ್ಲ ನಾರ್ಮಲ್ ಬಂದಿರುತ್ತೆ. ಆದ್ರೂ ಕೂಡ ಆರೋಗ್ಯದಲ್ಲಿ ವ್ಯತ್ಯಾಸ ಇರುತ್ತೆ. ಅಂಥವು ಕೇಸ್ಗಳು ಸಹ ಇಲ್ಲಿ ಬಂದು ನಿವಾರಣೆ ಆಗಿ ಗುಣಪಡಿಸ್ಕೊಂಡು ಹೋಗಿದ್ದಾರೆ. ಮತ್ತೆ ಹಣಕಾಸಿನಲ್ಲಿ ತಡೆ ಅಂತಂದ್ರೆ ಅವ್ನು ದುಡಿತಾನೆ, ಆದ್ರೆ ಅವನಿಗೆ ಹಣಕಾಸು ಎಷ್ಟು ದುಡಿದ್ರೂ ಕೂಡ ಕೈ ಬಾಯಿ ಎತ್ತಲ್ಲ ಅವನಿಗೆ. ಖರ್ಚು ಖರ್ಚು ಖರ್ಚು, ಅದು ಯಾಕೆ ಬರುತ್ತೆ ಯಾಕೆ ಹೋಗುತ್ತೆ ಅಂತ ಅವನಿಗೆ ಗೊತ್ತಾಗಲ್ಲ. ಹಾಗಾಗಿ ಹಣಕಾಸಲ್ಲೂ ಕೂಡ ಅವನು ಆ ತಡೆನ ನಿವಾರಣೆನ ಇಲ್ಲಿ ಮಾಡ್ಕೊಡ್ತೀವಿ ನಾವಲ್ಲಿ. ಮತ್ತೆ ಇಲ್ಲಿ ಆ ನಾಗಗಳಿಂದ ತಡೆ ಅಂತೇಳಿ, ನಾಗಗಳಿಂದ ತಡೆ ಅಂತ ಅಂದ್ರೆ ಹಾವನ್ನ ಯಾವ್ದೋ ತಾತನೋ ಅವ್ರ ತಂದೆನೋ ಯಾರೋ ಒಂದು ಹೊಡೆದಾಕಿರ್ತಾರೆ. ಆ ಸರ್ಪದೋಷ ಅನ್ನೋದು ಕಾಡ್ತಾ ಇರುತ್ತೆ ಅವ್ರಿಗೆ. ಜಮೀನಿಗೆ ಹೋಗೋಕ್ಕಾಗಲ್ಲ, ಜಮೀನಲ್ಲೂ ಕೂಡ ಬೆಳೆ ಇದಾಗ್ತಾ ಇರಲ್ಲ. ಹಾಗಾಗಿ ಮುನಿದೋಷ ಇರುತ್ತೆ. ಆ ದೋಷಗಳನ್ನೆಲ್ಲವನ್ನು ನೋಡಿ ಅದನ್ನ ಇಲ್ಲಿ ಆ ತಡೆ ನಿವಾರಣೆ ಮಾಡಿ ಅದನ್ನ ಪರಿಹಾರ ನಾವು ಮಾಡ್ಕೊಡ್ತೀವಿ. ಮತ್ತೆ ಇನ್ನೊಂದು ಭೂತಗಳಿಂದ ಮಾಂತ್ರಿಕರಿಂದ ತಡೆ ಅಂತ. ಭೂತಗಳಿಂದ ತಡೆ ಅಂತ ಅಂದ್ರೆ ಭೂತಚೇಷ್ಟೆಗಳು ಸಹ ಇರುತ್ತವೆ ಅದರಲ್ಲಿ. ಹಾಗಾಗಿ ಆ ಮನೆ ದೇವಸ್ಥಾನಗಳಲ್ಲಿ ಭೂತಗಳಿರುತ್ತೆ, ಆ ಭೂತಗಳಿಂದನೂ ಕೂಡ ತಡೆ ಮಾಡ್ತಾ ಇರ್ತಾರೆ. ನಾಗ ತಡೆಗಳು ಇರುತ್ತೆ. ಮತ್ತೆ ಮಾಂತ್ರಿಕರಿಂದ ತಡೆ ಅಂತೇಳಿ, ಮಾಂತ್ರಿಕರು ಅಂತಂತಂದ್ರೆ ಇವಾಗ ನಮ್ಗೆ ಇದು ಆಗಲ್ಲ, ಹಾಗಾಗಿ ಹೊರಗಡೆಯಿಂದ ಅದನ್ನ ಚೌಡಿ ಪ್ರಯೋಗ ಮಾಡೋದು, ಇದು ಮಾಡೋದು, ಪ್ರತಿಯೊಂದು ಕೂಡ ಅದನ್ನ ಆ ಮಾಂತ್ರಿಕರಿಂದ ಪ್ರಯೋಗಗಳು ಮಾಡಿಸ್ಕೊಂಡು ಬರ್ತಾ ಇರ್ತಾರೆ.